ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಭಾನಾಪುರ, ಬೆಣಕಲ್, ಮಸಬಹಂಚಿನಾಳ, ಮಂಡಲಗೇರಿ, ಎರೆಹಂಚಿನಾಳ, ಬನ್ನಿಕೊಪ್ಪ ಗ್ರಾಮಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ 2024ರ ಪ್ರಚಾರದ ಅಂಗವಾಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಹಿರಂಗ ಸಭೆ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಹಾಲಪ್ಪ ಆಚಾರ್ ನೇತೃತ್ವದಲ್ಲಿ ಜಿಲ್ಲಾ ಪದಾಧಿಕಾರಿಗಳು, ವಿಭಾಗೀಯ ಪ್ರಭಾರಿಗಳು, ಚುನಾವಣಾ ಉಸ್ತುವಾರಿಗಳು, ಜೆಡಿಎಸ್ ಮತ್ತು ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಭಾಗವಹಿಸಿದ್ದು, ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಸಚಿವ ಹಾಲಪ್ಪ ಆಚಾರ್, ಬಡವರ ಅಭಿವೃದ್ಧಿಗಾಗಿ ಹಾಗೂ ರೈತರಿಗೆ ಮತ್ತು ಜನ್ಧನ್ ಯೋಜನೆ, ಮೆಟ್ರೋ, ರೈಲ್ವೆ, ಬೃಹತ್ ಸೇತುವೆಗಳು, ರಸ್ತೆ ಮತ್ತು ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತವರ ಕೈಯನ್ನು ಬಲಪಡಿಸಬೇಕಾದ್ರೆ ಬಸವರಾಜ್ ಕ್ಯಾವಟರ್ ಆಯ್ಕೆ ಮಾಡೋದ್ರ ಮೂಲಕ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿದ್ರು. ಈಗಾಗಲೇ ಎಲ್ಲಾ ಕಡೆಗೂ ಅತ್ಯಂತ ಹುಮ್ಮಸ್ಸಿನಿಂದ ಪ್ರಚಾರವಾಗ್ತಿದ್ದು ಉತ್ತಮ ಬೆಂಬಲವೂ ವ್ಯಕ್ತವಾಗ್ತಿದೆ. ಬಸವರಾಜ ಕ್ಯಾವಟರ್ ವೃತ್ತಿಯಲ್ಲಿ ವೈದ್ಯರಾಗಿದ್ದು ಈಗ ಸಮಾಜ ಸೇವೆ ಮತ್ತು ಜನಸೇವೆ ಮಾಡಲು ಅತ್ಯಂತ ಉತ್ಸಾಹಿ ಯುವಕರಾಗಿದ್ದಾರೆ. ಸಮಾಜ ಸೇವೆಗಾಗಿ ಮತ್ತೊಮ್ಮೆ ದೇಶಕ್ಕಾಗಿ ಅಭಿವೃದ್ಧಿಗಾಗಿ ಮೋದಿಯವರನ್ನ ಪ್ರಧಾನಿಯಾಗಿಸಲು ಅಧಿಕ ಮತಗಳಿಂದ ಗೆಲ್ಲಿಸಿಕೊಡುವ ಮೂಲಕ ಕೈ ಜೋಡಿಸೋಣ, ಮೋದಿಯವರಿಗೆ ಶಕ್ತಿ ತುಂಬಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ವೀರಣ್ಣ ಹುಬ್ಬಳ್ಳಿ ಮತ್ತು ಶಿವಕುಮಾರ್ ನಾಗಲಾಪುರ ಮಠ, ಜೆಡಿಎಸ್ ಪಕ್ಷದ ವಕ್ತಾರ ಮಲ್ಲನಗೌಡ ಕೋಣನಗೌಡರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಚಾರ ಕಾರ್ಯಕ್ರಮದಲ್ಲಿ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಸವರಾಜ್ ಗೌರ್, ಮಂಡಲಾಧ್ಯಕ್ಷ ಮಾರುತಿ ಗವರಾಳ್, ಮುಖಂಡರಾದ ಸಿಎಸ್ ಪೊಲೀಸ್ ಪಾಟೀಲ, ವೀರಣ್ಣ ಹುಬ್ಳಿ, ಶರಣಪ್ಪ ಗುಂಗಾಡಿ, ಜೆಡಿಎಸ್ ಪಕ್ಷದ ವಕ್ತಾರ ಮಲ್ಲನಗೌಡ ಕೋಣನಗೌಡರ್, ಅಧ್ಯಕ್ಷ ಬಸವರಾಜ್ ಗುಳಗುಳಿ, ಸಿದ್ದು ಉಳ್ಳಾಗಡ್ಡಿ, ಮಂಜುನಾಥ್ ನಾಡಗೌಡರ್, ಸುರೇಶ್ ಶರಣಪ್ಪ ಈಳಗೇರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
ತಪ್ಪಿಸಕ್ಕಂಥ ಕೆಲಸ ಮಾಡ್ತಾರೆ. ದಯವಿಟ್ಟು ನೀವೆಲ್ಲರೂ ಅರ್ಥ ಮಾಡ್ಕೊಂಡು ಅವಕ್ಕೇನು ಬೆಲೆ ಇಲ್ಲ, ಸರ್ಕಾರ ರಚನೆ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ಮಾಧ್ಯಮ ಸರ್ವೆ ಪ್ರಕಾರ ನರೇಂದ್ರ ಮೋದಿ ಅವರ ನೇತೃತ್ವದ NDA 400 seat ಬರುತ್ತೆ ಅಂತ ಹೇಳಿ ಅದೇ ಘೋಷಣೆ ಆಗ್ಬಿಡುತ್ತೆ. ಇನ್ನೇನು ಮತಪಟ್ಟಿಯಾಗ ಮತ ಬೀಳ್ಬೇಕು, ಎಣಿಸ್ಬೇಕು, ಅನೌನ್ಸ್ ಮಾಡೋದು ಅಷ್ಟು ಉಳಿದಿರೋ ಬಿಟ್ರೆ ಬೇರೆ ಏನೂ ಇಲ್ಲ. ಆ ಕಾರಣಕ್ಕಾಗಿ ಬಂದ್ರೆ ನರೇಂದ್ರ ಮೋದಿ ಅಂತ ಒಬ್ಬ ಪುಣ್ಯಾತ್ಮ ಈ ಜಗತ್ತಿನಲ್ಲಿ ಅದಾನಂತ ಇವತ್ತು ನಾವು ಭಾರತದವರು ಯಾವುದೇ ದೇಶಕ್ಕೆ ಹೋದ್ರೂ ಗೌರವದಿಂದ ಚೆಂಡೆತ್ತಿ ಬರ್ತೀವಿ ನಾವು. ಹಿಂದೆ ಒಂದು ಕಾಲಿತ್ತು ಕಾಂಗ್ರೆಸ್ ಸರ್ಕಾರದಾಗ ಪ್ರಧಾನಮಂತ್ರಿನ ಕಾಣ್ತಿದ್ದಿಲ್ಲ ಒಂದು ದೇಶಕ್ಕೆ ಹೋದ್ರ. ಇವತ್ತು ನಮ್ಮ ಪ್ರಧಾನಿ ಹೋಗ್ತಾನಂದ್ರೆ ಅಲ್ಲಿ ಅಧ್ಯಕ್ಷಗಳು ಬಂದು ವಿಮಾನದ ಬಾಗಿಲು ನಿಂದಿರ್ತಾರೆ. ಇದು ಭಾರತ ದೇಶದ ಗೌರವ. ಇನ್ನು ರಾಜ್ಯದಲ್ಲಿ ಈ ಸರ್ಕಾರದಲ್ಲಿ ಏನೂ ಇಲ್ಲ. ಸುಳ್ಳು ಭರವಸೆಗಳನ್ನು ಕೊಟ್ಟು ಬಹುಶಃ ಚುನಾವಣೆಯ ನಂತರ ಸರ್ಕಾರ ಇರೋದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಮಗನೇ ಹೇಳಿದ ಮೊನ್ನೆ, ಇಲ್ಲ ನೀವು ಈ ಸಲ ಕಾಂಗ್ರೆಸ್ ಓಟ್ ಹಾಕಿಲ್ಲ ಅಂದ್ರೆ ನಮ್ಮ ಸೀಟ್ಗಳು ಆಯ್ಕೆ ಆಗಿಲ್ಲ ಅಂದ್ರೆ ನಮ್ಮ ತಂದೆಯವರು ಅಧಿಕಾರದಲ್ಲಿ ಉಳಿಯೋಕೆ ಆಗೋಗಲ್ಲ, ಸೋಲ್ತಾರ, ಅದಕ್ಕೆ ನೀವು ಓಟ್ ಹಾಕ್ರಿ, ನಮ್ಮ ಅಧಿಕಾರ ಉಳಿಸೋಕಾದ ಓಟ್ ಹಾಕ್ರಿ ಅಂತ ಸಿದ್ದರಾಮಯ್ಯರ ಮಗ ಮಾತಾಡ್ತಾನೆ ಒತ್ತಟಕ್ಕ.
ಏನಮ್ಮ.
ನಮ್ಮ ಪಾಲು ಕೂಡ ಇರಬೇಕು ಅಂತ ಹೇಳಿದ್ರೆ ನಾವು ಮಾನ್ಯ ನರೇಂದ್ರ ಮೋದಿ ಅವರ ಇವತ್ತು ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ಬಸವರಾಜ್ ಅವರಿಗೆ ಇವತ್ತು ಕಮಲದ ಗುರುತಿಗೆ ಓಟ್ ಹಾಕಿ ನಮ್ಮದು ಕೂಡ ಒಂದು ಸೇವೆಯನ್ನ, ಒಂದು ನೆರವನ್ನ ನೀಡುವುದರ ಮುಖಾಂತರ ನಮ್ಮ ಸಂಸದರು ಕೂಡ ಅಲ್ಲಿ ನಮ್ಮ ಎಲ್ಲರ ಧ್ವನಿಯಾಗಿ ಮಾತನಾಡಿ ನಮಗೆ ಆಗಬೇಕಾದಂತ ಕೆಲಸ ಈಗಾಗಲೇ ನೋಡ್ತಾ ಇದ್ದೀವಿ. ರಾಷ್ಟ್ರೀಯ ಹೆದ್ದಾರಿಗಳು ಹಿಂದಕ್ಕೆ ಇವ್ರು ಯಾರು 50 ವರ್ಷ ಅದ್ರ ಕಡೆ ಲಕ್ಷಣೆ ಕೊಡ್ಲಿಲ್ಲ. ಇವತ್ತು ನೀವ ಇಲ್ಲಿಂದ ಕೊಪ್ಪಳಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಟೈಮ್ ತಗೊಂತೀರಿ? ಮೊದ್ಲಾಗ ನಾವ್ ಎಷ್ಟು ಟೈಮ್ ತಗೊಳ್ತಿದ್ವಿ? ಇವತ್ತು ಎಲ್ಲವನ್ನು ವಿಚಾರ ಮಾಡ್ಬೇಕಾಗುತ್ತಾ? ಇವತ್ತು ರೈಲ್ವೆ ಯೋಜನೆಗಳಿರ್ಬೋದು, ಕೇವಲ ಭೂಮಿ ಪೂಜೆ ಮಾಡಿ ಅವನ 10-20 ವರ್ಷ ನೆನೆಗುದಿಗೆ ಬಿಟ್ಟಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಕಣ್ಮುಂದೆ ಕಾಣ್ತೀವಿ. ಆದ್ರೆ ಇದೇ 10 ವರ್ಷದಲ್ಲಿ ಇವತ್ತು ಹಲವಾರು ರೈಲ್ವೆ ಯೋಜನೆಗಳು ಇವತ್ತು ಕಾರ್ಯರೂಪಕ್ಕೆ ಬಂದು ಸೇವೆಗೆ ಆಗಾಗ ಸೇವೆ ನೀಡಕತ್ತಾವ. ಇವತ್ತು ಸುಸಜ್ಜಿತವಾದಂತ ರೈಲ್ವೆ ಸ್ಟೇಷನ್ಗಳಾಗ್ಯಾವು. ಇವತ್ತು ಅವನ್ನೆಲ್ಲ ನಾವು ನೋಡ್ಬೇಕಾಗುತ್ತ, ಕಣ್ಣಲ್ಲಿ ಕಾಣ್ತತಾವು. ಆದ್ರ ಓಟ್ ಹಾಕ ಮುಂದ್ಗಡೆ ನಾವ್ ಇವನ್ ಯಾವನು ಮರೆಯೋದು ಬೇಡ. ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ
ಮತ್ತೆ ದೇಶ ಸೇವೆಯಲ್ಲಿ ಪಾಲ್ಗೊಂಡವರು ನರೇಂದ್ರ ಮೋದಿಜಿಯವರು. ಕುಟುಂಬದವರು ಒಟ್ಟಾರೆ ಯಾವುದೇ ರಾಜಕೀಯ ಲಾಭಕ್ಕೆ ಕೈ ಹಾಕದೆ, ಅಣ್ಣ ಯಾವುದೋ ಒಂದು ಮೋಡಕ ಅಂಗಡಿ ಮಾಡ್ತಾನ, ಅಣ್ಣನ ಮಗ ಮೋಡಕ ಸಾಮಾನು ತುಂಬ್ತಾನ. ನರೇಂದ್ರ ಮೋದಿಯವರ ಕುಟುಂಬ, ಅಣ್ಣನ ಮಗನ ಹೆಂಡತಿ ಸೊಸಿ ಸಾಲಿ ಒಳಗ ಬಿಸಿ ಊಟ ಅಡಿಗೆಯನ್ನು ಮಾಡ್ತಾಳ. ಹೀಗೆ ಒಂದಿಲ್ಲ ಒಂದು ಕಾಯಕ ಬಸವಣ್ಣನ ವಿಚಾರವನ್ನ ಮೈಗೂಡಿಸಿಕೊಂಡು ಕೆಲಸವನ್ನ ಮಾಡ್ತಕ್ಕಂಥ ಕುಟುಂಬ ಯಾವ್ದಾದ್ರು ಇದ್ರ ಸನ್ಮಾನ್ಯ ಶ್ರೀಮಾನ್ ನರೇಂದ್ರ ಮೋದಿಜಿಯವರದು ಅಂತಕ್ಕಂಥ ಮಾತನ್ನ ಹೇಳುವುದರ ಜೊತೆಗೆ ಬಹುಶಃ ಇಂಥೊಬ್ಬ ನರೇಂದ್ರ ಮೋದಿಜಿಯವರನ್ನ ಹೆತ್ತು ಈ ದೇಶಕ್ಕೆ ಕೊಟ್ಟರು. ನಿಜವಾಗ್ಲೂ ಆ ತಾಯಿಯ ಒಂದು ಹೃದಯ ಎಷ್ಟು ಪವಿತ್ರ ಇರಬಹುದು ಅಂತಕ್ಕಂಥದ್ದನ್ನ ಆತ್ಮಾಲೋಚನೆಯನ್ನ ನಾವು ಮಾಡಿಕೊಳ್ಬೇಕಾಗಿದೆ. ಕಾರಣ ಏನಂದ್ರ, ಲಾಲೂ ಪ್ರಸಾದ್ ಯಾದವ್ ಬೇರೆ ಒಂದು ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ ಹೇಳ್ತಾನ, ಅವನಿಗೆ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಕುಟುಂಬ ಇಲ್ಲ, ಅವ ಈ ದೇಶ ಏನು ಚೆನ್ನಾಗಿ ಆಡಳಿತ ಮಾಡ್ತಾನಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾನ ಮೊನ್ನೆಯ ದಿನ. ನೋಡ್ರಿ, ಹೆಂಡ್ರಿಲ್ಲ ಮಕ್ಕಳಿಲ್ಲ ಅಂದ್ರ ಮೋದಿಯವರು ಅವ್ರಿಗೆ ತಕ್ಕ ಉತ್ತರವನ್ನ ಕೊಡ್ತಾರೆ. ಏನ್ ಕೊಡ್ತಾರ? ದೇಶವೇ ನನ್ನ ಮನೆ, ದೇಶದ ಜನರೇ ನನ್ನ ಕುಟುಂಬ, ಅಭಿವೃದ್ಧಿಯೇ ನನ್ನ ಮಂತ್ರ, ಸೇವೆ ಮಾಡುವುದೇ ನನ್ನ ತಪಸ್ಸೆಂದು 140 ಕೋಟಿ ಭಾರತೀಯರು ನನ್ನ ಪರಿವಾರದವರು ಅಂತಕ್ಕಂಥ ಮಾತನ್ನ ನರೇಂದ್ರ ಮೋದಿಜಿಯವರು ಹೇಳ್ತಾರೆ. ಇಷ್ಟೊಂದು ಇಡೀ 144 ಕೋಟಿ ಭಾರತೀಯರು ನನ್ನ ಕುಟುಂಬ ಅಂತ ಹೇಳ್ತಾರೆ. ಬಹುಶಃ.
ಅಂತ ಅವ್ರು ಹೇಳ್ತಾರೆ. ನರೇಂದ್ರ ಮೋದಿಜಿ ಈ ದೇಶದಲ್ಲಿ ಏಕ ವ್ಯಕ್ತಿ, ಅವ್ರು ತಮ್ಮ ಹೆಸರಿನ ಮೇಲೆ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ ಸಂಗಣ್ಣ ಕರಡಿ ಅವರು. ಆದ್ರೆ ನಮ್ಗೆ ನೋವಾಗುತ್ತೆ, ಹಿರಿಯರಾಗಿರ್ತಕ್ಕಂಥ ಸಂಗಣ್ಣ ಕರಡಿ ಅವರು ನಮ್ಮಂತ ಯುವಕರಿಗೆ ಮಾರ್ಗದರ್ಶಕರಾಗಬೇಕು. ನನಗೆ ಅಧಿಕಾರಕ್ಕಿಂತ ಈ ದೇಶ ಮುಖ್ಯ. ಇವತ್ತು ನಮ್ಮ ದೇಶಕ್ಕಾಗಿ ನಾವು ನೋಡ್ತೀವಿ, ಶಿವಮೊಗ್ಗದ ನಮ್ಮ ಪ್ರತಾಪ್ ಸಿಂಹ ಮೈಸೂರು ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕಟ್ ಆಗುತ್ತೆ. ಅವರು ನಮಗೆ ಯುವಕರು, ಅವ್ರು ಒಂದೇ ಒಂದು ಮಾತು ಹೇಳ್ತಾರೆ, ನನಗೆ ಅಧಿಕಾರ ಮುಖ್ಯ ಅಲ್ಲ, ನನಗೆ ಬೇಕಾಗಿರೋದು ನರೇಂದ್ರ ಮೋದಿಜಿ ದೇಶದ ಪ್ರಧಾನಿ ಆಗ್ಬೇಕು. ಹಾಗಾಗಿ ನಾನು ಯದುವೀರ್ ಒಡೆಯರೊಂದಿಗೆ ನಾನು ಚುನಾವಣಾ ಪ್ರಚಾರದಲ್ಲಿ ಇರ್ತೀನಿ, ಅವರನ್ನು ಗೆಲ್ಲಿಸ್ಕೊಂಡು ಬರ್ತೀನಿ, ಮತ್ತೆ ನರೇಂದ್ರ ಮೋದಿಜಿ ಅವರನ್ನು ಈ ದೇಶದ ಪ್ರಧಾನಿಯಾಗಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಯದುವೀರ್ ವಂಶಸ್ಥರೊಂದಿಗೆ ಪ್ರತಾಪ್ ಸಿಂಹ ಅಂತ ಯುವಕರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್, ಮುಂದಿನ ದಿನಗಳಲ್ಲಿ ಡಾಕ್ಟರ್ ಬಸವರಾಜ್ ತರ ನಮ್ ಗೌರವ ಬಸವರಾಜ್ ಅಣ್ಣವರು ಕೂಡ ಆಗುವ ಅವಕಾಶಗಳಿರ್ತವೆ. ಅದು ಅದೃಷ್ಟ ಯಾರಿಗೆ ಬರುತ್ತೋ ಗೊತ್ತಿಲ್ಲ, ಅಂತ ಅದೃಷ್ಟ ಅವ್ರಿಗೂ ಕೂಡ ಬರ್ಲಿ ಅಂತ ನಾನು ಹೇಳುತ್ತಾ ಇವತ್ತು ಬಸವರಾಜ್ ಕ್ಯಾಪ್ಟನ್ ಅಂತವರನ್ನ ನಾವು ಆಯ್ಕೆ.